ಅಧಿಕಾರರು ವಿಧಾನಸಭೆಯಲ್ಲಿ ಬಹುಶಃ ಬಾಳಿನ ಭಿತ್ತಿಯಲ್ಲಿ ಪ್ರೀತಿಯ ಹೂವು ಅರಳಲಿ, ನಮ್ಮೆಲ್ಲರ ಮನದಲ್ಲಿ ಸಂತಸದ ಹೊನ್ನಲು ಹರಿಯಲಿ. ಈ ಸುಂದರ ಸಂಜೆಯ ನೆನಪಿನ ಪುಟಗಳಲ್ಲಿ ಅಚ್ಚಳಿಯದೆ.
ಭಾಗವಹಿಸಿದೆ. ಯಾಕಂದ್ರೆ ಮೂರನೇ ಬಾರಿ ಗೆಲ್ಲಲಿಕ್ಕೆ ಪುನರ್ಜನ್ಮ ಕೊಟ್ಟಿದ್ದು ಈ ಡಿ ಕೆ ಹಳ್ಳಿ ಪಂಚಾಯಿತಿ. ಹಾಗಾಗಿ ನಾನೆಂದೂ ಕೂಡ ಈ ಪಂಚಾಯಿತಿಯನ್ನು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಪಾಂಡ ಶಾಲು ಪಾಂಡಣ್ಣ ಇಲ್ಲೇ ಇದ್ದಾರೆ. ಪಾಂಡಣ್ಣ ಸುಮಾರು ಒಂದು ಆ ಶಾಲು ಕೌಂಟ್ ಮಾಡಿ ಹದಿನೈದು ವರ್ಷದ ಒಂದು ಲಾರಿ ಲೋಡ್ ಆಗ್ಬೋದು. ಇವತ್ತು ನಿಮ್ಮ ಪ್ರೀತಿ ವಿಶ್ವಾಸಗಳು ಕಂಡಾಗ ಬಹುಶಃ ನನ್ನ ಜವಾಬ್ದಾರಿ ಹೆಚ್ಚಿಗಿದೆ ಅಂತ ನಾನಾದ್ರೂ ಭಾವಿಸ್ತೇನೆ. ಇವತ್ತು ನಾನು ವಿಶೇಷವಾಗಿ ಡಿ ಕೆ ಹಳ್ಳಿ ಪಂಚಾಯಿತಿ, ಅದರಲ್ಲೂ ಕೂಡ ಈ ನಗರ ವ್ಯಾಪ್ತಿ ಭಾಗಕ್ಕೆ ಇನ್ನೇನನ್ನೆಲ್ಲ ಮಾಡಬೇಕು ಅಂತ ಹೇಳಿ ಚರ್ಚೆ ಮಾಡಿದಾಗ ನನಗೆ ತೋಚಿದ್ದೇನಪ್ಪ ಅಂದ್ರೆ, ಇವತ್ತು ಈ ಎಡಗಡೆ ಭಾಗದಲ್ಲಿ ಇವತ್ತು ಮುನ್ನೂರು ಎಕರೆಯಲ್ಲಿ ಟೌನ್ಶಿಪ್ ಮಾಡ್ತಾ ಇದ್ದೀವಿ, ಬಲಗಡೆ ಭಾಗದಲ್ಲಿ ಏಳ್ನೂರು ಎಕರೆಯಲ್ಲಿ ಇಂಡಸ್ಟ್ರಿ ಮಾಡ್ತಾ ಇದ್ದೀವಿ. ಇಂಡಸ್ಟ್ರಿ ಎಷ್ಟು ಬಂದು ಇಲ್ಲಿ ಮಾಡ್ಬೇಕಲ್ಲ, ಟೌನ್ಶಿಪ್ ಅಲ್ಲಿ ಬಂದು ಅಭಿವೃದ್ಧಿ ಆಗ್ಬೇಕಲ್ಲ, ಇದಕ್ಕೆಲ್ಲ ಏನ್ ಬೇಕು?
ಮೂಲಭೂತ ಸೌಕರ್ಯ ರಸ್ತೆ. ಅದಕ್ಕೆ ಇವತ್ತು ನಾನು ಒಂದು ತೀರ್ಮಾನ ಮಾಡಿದ್ದೇನೆ. ಗೌರವಾಯುತ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡಿ ಇವತ್ತು ಎಸ್ ಎಚ್ ಫೈವ್ ರವಿಯಲ್ಲಿ ಪಿಡಬ್ಲ್ಯೂ ರವಿಯಲ್ಲಿ ಆರ್ ಎಲ್ P W S H ninety five ಅನ್ನ ಅಂದರೆ ದೇಶಹಳ್ಳಿಯಿಂದ ಉಮಾಶಂಕರ್, ಆಲ್ದಮರದಿಂದ ಕೃಷ್ಣಾಪುರವರೆಗೂ ಡಬಲ್ ರಸ್ತೆ ಮಾಡೋದಕ್ಕೆ ಇಪ್ಪತ್ತೆಂಟು ಕೋಟಿ ರೂಪಾಯಿ ಮಂಜೂರು ಮಾಡಿದ್ದೇನೆ ಇವತ್ತು. ಇದು ನನಗೋಸ್ಕರ ಅಲ್ಲ, ಯಾಕಂದ್ರೆ ನಿಮ್ಮ ನಗರಗಳನ್ನ ಮತ್ತೊಂದು ಲೆವೆಲ್ ಕೊಂಡೊಯ್ಬೇಕಲ್ಲ. ಡ್ರೈನು, ಚರಂಡಿ ಇವೆಲ್ಲ ಕಾಮನ್ ಆಗಿ ಮಾಡ್ತಾನೆ ಇರ್ತೀವಿ. ಈ ಭಾಗದ ಇವತ್ತು ಬಿ ಎಂ ಎಲ್ ಕಾರ್ಖಾನೆಯನ್ನು ಮಾರಾಟ ಮಾಡಿಬಿಟ್ರು. ಬಿ ಎಂ ಎಲ್ ಕಾರ್ಖಾನೆಯಲ್ಲಿ ಇವತ್ತು ಹೆಚ್ಚಿಗೆ ಉದ್ಯೋಗ ಕೊಡ್ತಾ ಇಲ್ಲ. ಇವತ್ತು ಅನೇಕ ಯುವಕರು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಯುವಕರು ಇವತ್ತು ಬೆಂಗಳೂರು, ಮೈಸೂರು ಕೆಲಸ ಮಾಡುವಂತ ಪರಿಸ್ಥಿತಿ ಉಂಟಾಗಿದೆ. ಅವ್ರಿಗೆ ಕೆಲಸ ಕೊಡ್ಬೇಕಲ್ಲ, ಅದು ಜವಾಬ್ದಾರಿ ಅಲ್ವಾ? ಅದಕ್ಕೋಸ್ಕರ ಸುಮಾರು ಇಪ್ಪತ್ತು ಸಾವಿರ ಜನ ಕೆಲಸ ಕೊಡಬೇಕು ಅಂತೇಳಿ ಇಲ್ಲಿ ಇಂಡಸ್ಟ್ರಿ ಮಾಡ್ತಾ ಇದ್ದೀವಿ. ಇದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ ಕೂಡ. ಮತ್ತೆ ಇನ್ನು ಮುಂದುವರೆದ ಈ ಭಾಗದಲ್ಲಿ ಇವತ್ತೇನು ನಮ್ಮ ಭಾರತ್ ನಗರದಲ್ಲಿ ಪಾರ್ಕ್ ಇದೆ. ಕಳೆದ ಬಾರಿ ನಮ್ಮ ಲಕ್ಷ್ಮಣ್ ಅವರು, ಪ್ರೇಮನಾಥ್ ಅವರು ಸೇರಿ ಅಲ್ಲಿ ಒಂದು ಸಣ್ಣದಾಗಿರ್ತಕ್ಕಂಥ ಆರ್ಡರ್ ಮಾಡಿದ್ವಿ. ಇವತ್ತಲ್ಲಿ ಒಂದು ಕೋಟಿ ರೂಪಾಯಿಯಲ್ಲಿ ಸಮುದಾಯ ಭವನವನ್ನ ಮಾಡ್ತಾ ಇದ್ದೀನಿ. ನಾವು ಏನಾದರೂ ಅಭಿವೃದ್ಧಿ ಮಾಡಲಿಕ್ಕೆ ಸಹಕಾರ ಆಗ್ತದೆ. ಬಂಧುಗಳೇ, ಇವತ್ತು ನಾವು ನೀವೆಲ್ಲ ಕೂಡಿ ಇವತ್ತು ಅಭಿವೃದ್ಧಿ ಹೋಗೋಣ. ಮುಂದಿನ ಜನಾಂಗಕ್ಕೆ ಹೆಚ್ಚಾಗಿ ನಾವು ಭವಿಷ್ಯವನ್ನ ರೂಪಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ನಾವೆಲ್ಲ ಕೂಡ ಮಾಡೋಣ ಅಂತ ಹೇಳ್ತಾ, ಇವತ್ತೇನು ಗ್ರಾಮ ಸಭೆಯಲ್ಲಿ ಇವತ್ತನ್ನೆಲ್ಲ ಅಧಿಕಾರಿಗಳು ಈ ಭಾಗದಲ್ಲಿ ಯಾಕೆ ಮಾತಾಡ್ಸಿಲ್ಲ ಅಂದ್ರೆ ಖುಷಿ ಕಡಿಮೆ. ಅದಕ್ಕೆ ನಮ್ಮ ಶಿವಾರೆಡ್ಡಿ ಅವರಿಗೆ, ನಮ್ಮ ಪ್ರತಿಭಾರವರಿಗೆ ಚುನಾವಣೆ ರಾಜಕೀಯ ಚುನಾವಣೆಯಲ್ಲಿ ಮಾತ್ರ, ತದನಂತರ ಅಭಿವೃದ್ಧಿಗೆ ಎಲ್ಲ ಒಂದೇ. ನನ್ನ ಆಸೆ ಏನಪ್ಪಾ ಅಂದ್ರೆ ಮುಂದೆ ಕೂಡ ನೀವು ಯಾರ್ಯಾರು ಗೆದ್ದಿದ್ದೀರಿ ನೀವೆಲ್ಲ ಗೆಲ್ಲಬೇಕು ಅಂತ ಆಸೆ ಅಲ್ವಾ? ಅವ್ರವ್ರ ಕೆಲಸ ಎಷ್ಟೆಷ್ಟು ಮಾಡಿರ್ತೀರಿ ಅದ್ರ ಜನ ಓಟ್ ಹಾಕ್ತಾರೆ. ನಮ್ಮ ಪ್ರೇಮ್ ಕುಮಾರ್ ಸರ್ ನೋಡಿದ್ರೆ ಒಂದು ರೂಪಾಯಿ ಖರ್ಚು ಮಾಡಲ್ಲ. ಎಲ್ಲ ನೋಡಿದ್ದೀರಾ ನೀವು? ಸತ್ಯ ರೀ, ಸತ್ಯ ಹೇಳ್ತೀನಿ ಕೇಳಿ. ವಾಂಗ ಸರ್, ಚುನ ಒಂದು ರೂಪಾಯಿ ಖರ್ಚು ಮಾಡೋದಿಲ್ಲ, ಅವ್ರು ಗೆಲ್ಲಿಸ್ತಾರೆ. ಯಾಕೆ ಹೇಳಿ? ಅವರ ಒಳ್ಳೆತನ, ಸೇವಾ ಮನೋಭಾವನೆ. ಹಾಗೇನೆ ಅವರು ಈ ಪಂಚಾಯತಿ ಚುನಾವಣೆಗೆ ಯಾರಾದ್ರೂ ಬೆಂಬಲ ದುಡ್ಡು ಕೊಡ್ತಾರೆ, ಇವರು ಮುಟ್ಟೋದಿಲ್ಲ, ಬೇಡ ಸರ್ ಬೇಲೆ ಪಡ್ಕೊಂಡು ಹೋದು ಅಂತ. ಇಂಥ ಎಲ್ಲ ನಾಯಕರ ಆಯ್ಕೆ ಬರ್ಬೇಕು ನಮ್ಗೆ. ಹಾಗಾಗಿ ಹೀಗೆ ಎಲ್ಲರೂ ಕೂಡ ಒಳ್ಳೆ ಕೆಲಸಗಳನ್ನು ಮಾಡಿ. ಇಲ್ಲಿ ಪಕ್ಷ ಇಲ್ಲ, ನಾವೆಲ್ಲ ಕೂಡ ಇವತ್ತು ನೀವೇನು ಬೇರೆ ಪಕ್ಷದ ಸದಸ್ಯರು ಕೂಡ ಕೇಳಿದ್ದೀರಿ, ನನಗೆ ಪಕ್ಷ ಇಲ್ಲ, ಒಟ್ಟಾರೆಯಾಗಿ ಹಣ ಎಷ್ಟಿದ್ರೂ ಕೊಡ್ತೀನಿ, ನಿಮ್ಮ ನಗರಗಳೆಲ್ಲವೂ ಅಭಿವೃದ್ಧಿ ಆಗಲಿ. ಚರಂಡಿಗೆ ಕೇಳಿದ್ದೀರಿ, ಖಂಡಿತ ಕೂಡ ಲಿಸ್ಟ್ ಮಾಡಿಕೊಂಡು ಸರ್ವೆ ಮಾಡಿಸಿ ಎಲ್ಲ ಕೆಲಸ ಆಗಿರ್ಬೇಕು. ಎಷ್ಟೇ ಹಣ ಈಗ ಚಿಂತೆ ಇಲ್ಲ, ಸಾಲ ಮಾಡ್ತೀನೋ, ಕೈಗೆ ಬೀಳ್ತೀನೋ, ಕಾಲಿಗೆ ಬೀಳ್ತೀನೋ, ಭಿಕ್ಷೆ ಬೀಳ್ತೀನೋ, ನನಗೆ ಬೇಡ. ನಮ್ಮ ದೃಷ್ಟಿ ಅಭಿವೃದ್ಧಿ ಮಾಡ್ತಕ್ಕಂಥದ್ದು. ನಮ್ಮ ಲಕ್ಷ್ಮಣ ಮೂರ್ತಿ ಮತ್ತು ಅವರ ಸ್ನೇಹಿತರಿಗೆ ಒಂದು ಸಮುದಾಯ ಭವನ ಕಟ್ಟಿಕೊಟ್ಬಿಟ್ರೆ ಅವ್ರು ಚೆನ್ನಾಗಿ ನಡೆಸ್ಕೊಳ್ತಾರೆ. ಅದರಲ್ಲಿ ಗೊತ್ತಿದೆ, ಕನ್ನಡ ಮೂರ್ತಿಯವರು ಕೂಡ, ಓ ಅಲ್ಲೋಗ್ಬಿಟ್ಟು ಕನ್ನಡ ಮೂರ್ತಿ ಅಲ್ಲಿದ್ದಾರೆ. ನಾವು ಪಕ್ಷ ಅಲ್ಲ, ಅಭಿವೃದ್ಧಿಯೇ ನಮ್ಮ ಪಕ್ಷ. ಯಾರು ಅಭಿವೃದ್ಧಿ ಮಾಡ್ತಾರೆ ಅವರು ನಮ್ಮ ಸ್ನೇಹಿತರು ಅಲ್ವಾ? ಅಲ್ಲ ಶಿವಕುಮಾರ್ ಅವರೇ, ಹೌದಲ್ಲ? ಸೊ ಹಾಗಾಗಿ ನಾವು ಈ ಪಂಚಾಯತಿಂದ ಕೂಡ ಇವತ್ತು ಬಹಳಷ್ಟು ಕಾಮಗಾರಿಗಳನ್ನ ಇವತ್ತು ಎನ್ ಆರ್ ಜಿ ಕೂಡ ತಗೊಂಡಿದ್ದಾರೆ. ಎಲ್ಲ ಕಾಮಗಾರಿಗಳನ್ನ ಮುಗಿಸಿ ಇದಕ್ಕೆ ಹಣ ಸಾಕಾಗಿಲ್ಲ ಅಂದರೆ ನಾನು ಕೊಡ್ಲಿಕ್ಕೆ ತಯಾರಾಗಿದ್ದೇನೆ. ನೀವೇನು ಕೇಳಿದ್ದೀರಾ, ನಾನು ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ, ಮುಂದೇನು ಹೇಳೋದಿಲ್ಲ. ಹಂಗಾಗಿ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಧನ್ಯವಾದಗಳು. ಎಲ್ಲವನ್ನು ಮಾಡಿದ್ದೀನಿ, ಇನ್ನು ಮುಂದೆ ಕೂಡ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.